ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my channel. Okay, I hope ಎಲ್ಲರೂ ಖುಷಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಖುಷಿ ಯಾವಾಗಲೂ ನಮ್ಮ ಹತ್ರ ಇರಲ್ಲ. ಇರುವಂತಹ ಸಂದರ್ಭಗಳನ್ನು ನಾವು ಖುಷಿಯಾಗಿರೋ ಥರ ಕ್ರಿಯೇಟ್ ಮಾಡ್ಕೋಬೇಕು. ಅದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ನನಗನ್ಸುತ್ತೆ. Because ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟಗಳು ಇದ್ದೇ ಇರುತ್ತೆ. ಅದು ಜೀವನದ ಒಂದು ಭಾಗ, ಅದು ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ. ಆದರೂ ಕೂಡ ನಾವು ಕಷ್ಟಗಳನ್ನು ನೆನೆಸ್ಕೊಂಡು ಯೋಚನೆ ಮಾಡುವಷ್ಟು ಖುಷಿಗಳನ್ನು ನೆನೆಸ್ಕೊಂಡು ಖುಷಿ ಪಡಲ್ಲ. ಹಾಗಾಗಿ ಇರುವಂತಹ ಸಂದರ್ಭಗಳನ್ನೇ ನಾವು ಪ್ರತಿಯೊಂದು ನಿಮಿಷವೂ ಕೂಡ ಜೀವಿಸಬೇಕು, ಅನುಭವಿಸ್ಬೇಕು ಅಂತ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಇವತ್ತು ನಮ್ಮ ಗ್ರೂಪಲ್ಲಿ ಒಬ್ರದ್ದು ಆ್ಯನಿವರ್ಸರಿ ಸೆಲೆಬ್ರೇಷನ್ ಇತ್ತು. ಆ ಸೆಲೆಬ್ರೇಷನ್ನ ಪುಟ್ಟ ವಿಡಿಯೋನ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಆ್ಯಂಡ್ ನೆಗೆಟಿವ್ ಆಗಿ ಕಮೆಂಟ್ ಮಾಡೋ ನೆಸೆಸಿಟಿ ಇಲ್ಲ, ಓವರ್ ಆ್ಯಕ್ಟಿಂಗ್ ಅದು ಇದು ಅಂತ. Because ನಾವಿರುವಂಥ ಜಾಗದಲ್ಲಿ ಎಲ್ಲರನ್ನೂ ಖುಷಿಯಾಗಿಡುವಂಥದ್ದು. ಹಾಗೆ ಹಾಗೆ ಏನಂದರೆ ಲೈಕ್ ನೆ ನೆಗೆಟಿವಿಟಿಯನ್ನು ಆದಷ್ಟು ಕಡಿಮೆ ಮಾಡಿ ಪಾಸಿಟಿವಿಟಿಯನ್ನು ತುಂಬುವಂಥ ಸಣ್ಣ ಪ್ರಯತ್ನವನ್ನು ನಾವೆಲ್ಲರೂ ಮಾಡಲೇಬೇಕು ಅಂತ ನನಗನ್ಸುತ್ತೆ. ಆ್ಯಂಡ್ ಆ ವಿಡಿಯೋದ ಪುಟ್ಟ ಝಲಕ್ ಇಲ್ಲಿದೆ. ಹಾಂ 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 ಹಾಗೆ ಹೆಣ್ಮಕ್ಳು ಇರುವಂಥ ಜಾಗದಲ್ಲಿ ಅಥವಾ ಹೆಣ್ಮಕ್ಳು ಹೆಣ್ಮಕ್ಳು ಜಾಸ್ತಿ ಕಿತ್ತಾಡ್ಕೊಳ್ಳೋದು ಜಾಸ್ತಿ, ನೆಗೆಟಿವಿಟಿ ಜಾಸ್ತಿ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಇದು ನನ್ನ ಸ್ಟೇಟ್ಮೆಂಟ್ ಅಲ್ಲ, ಇದು ನಾನು ಕೇಳಿರುವಂಥ rumours. And most of the people ಅದನ್ನೇ ಹೇಳೋದು. ಆದರೆ ನಾವು ಇರುವಂತಹ ಜಾಗದಲ್ಲಿ ನಿಜವಾಗ್ಲೂ ಖುಷಿಯಾಗಿರಬಹುದು ಅನ್ನೋದಕ್ಕೆ I think ಇದು ಒಂದು ಕೂಡ ಇನ್ಸ್ಪಿರೇಷನ್ ಆಗುತ್ತೆ ಅಂತ ನನಗನ್ಸುತ್ತೆ. Thank you. ವಿಡಿಯೋನ ನೋಡಿ.
Start. Yay! Samosa party. Thank you. ಇರಿ, ಹೇಳಿ. Happy anniversary, Shobha. Thank you. ಮಾವಳು video ಮಾಡಿಲ್ಲ.
ಇವಾಗ ಬಗ್ಗೆ ಬಗ್ಗೆ
Last one.
Anniversary, happy anniversary.
Happy anniversary, Shobha.
ಹೆಣ್ಮಕ್ಳು ನಗ್ತಾ ಇದ್ದರೆ ಆ ಮನೆ ಲಕ್ಷ್ಮೀ ನಿವಾಸ. ಸದಾ ನಗು ತುಂಬಿಕೊಂಡಿದ್ರೆ ಮನೆಯಲ್ಲೂ ಕೂಡ ಏನೋ ಒಂದು ಹರ್ಷ. ವಿಡಿಯೋನ ನೋಡಿದ್ದಕ್ಕೆ thank you so much. ಹಾಗೆ ಸಬ್ಸ್ಕ್ರೈಬ್ ಫಾರ್ ಮೋರ್ ವೀಡಿಯೋಸ್.